ಒಬ್ಬರಿಗೆ ಮಾತ್ರ ಎಲ್ಲಿಲ್ಲದಂತ ಸಂತಾಪ ಉಂಟಾಗಿದೆ. ಯಾರಿಗೆ? ಪಾಂಚಾಲಿ. ಅದಕ್ಕೆ ಕಾರಣ ಏನು? ಈ ಭೀಮಗೈದಂತ ಪ್ರತಿಜ್ಞೆ. ನಮ್ಮನ್ನ ಕುರಿತಾಗಿ ದ್ರೌಪದಿಯನ್ನ ಸಾಂತ್ವನಪಡಿಸುವ ಸಲುವಾಗಿ ಆ ಸಭೆಯಲ್ಲಿ, ಆ ಧರ್ಮ ಸಭೆಯಲ್ಲಿ ಪ್ರತಿಜ್ಞೆಯನ್ನು ಮಾಡಿದ್ದಾನಲ್ಲ. ಪಾಂಚಾಲೆ, ಹೆದರಬೇಕಾದದ್ದಿಲ್ಲ. ಈ ಕೌರವಾದಿಗಳನ್ನು ಕೊಂದು ನಿನ್ನ ಮುಡಿಯನ್ನ ಕಟ್ಟಿಸ್ತೇನೆ ಹೀಗೆನ್ನುವುದಾಗಿ. ಇದುವರೆಗೆ ಆ ಪಂಥವೇನೋ ನಡೆಯಲಿಲ್ಲ. ಆದರೂ ಭೀಮ ಬದುಕಿದ್ದ. ಬದುಕಿರುವವರೆಗೆ ಇಂದಲ್ಲ ನಾಳೆ, ನಾಳೆ ಅಲ್ಲ ನಾಡಿದ್ದು, ಇನ್ನು 8 ದಿವಸದ ಮೇಲಾದರೂ ತನ್ನ ಇಚ್ಛೆ ಈಡೇರಿತು ತಿಳ್ಕೊಂಡಿದ್ಲು. ಯಾರು? ದ್ರೌಪದಿ, ಪಾಂಚಾಲೆ. ಹೌದು, ಕನ್ನಡಿಯಲ್ಲೊಂದು ಗಂಟು ಕಾಣ್ತದೆ. ಎಲ್ಲಿಯವರೆಗೆ? ಕನ್ನಡಿ ಇರುವವರೆಗೆ. ಕನ್ನಡಿ ಒಡೆದು ಹೋಯ್ತೋ ಗಂಟು ಕಾಣುವುದಿಲ್ಲ ಕನ್ನಡಿ. ಹಾಗೆ ಭೀಮ ಇರುವವರೆಗೆ ತನ್ನ ಇಚ್ಛೆ ಈಡೇರಿತು ಅಂತ ತಿಳ್ಕೊಂಡ ದ್ರೌಪದಿ ಭೀಮನಿಂದ ಪರಿಸ್ಥಿತಿಯನ್ನ ನೋಡಿ ಸತ್ತ ಭೀಮನನ್ನ ಕಂಡು ಅಯ್ಯೋ, ತನ್ನ ಪ್ರತಿಜ್ಞೆ ಈಡೇರಲಿಲ್ಲಲ್ಲ, ತನ್ನ ಮುಡಿಯನ್ನ ಕಟ್ಟಿಸಿಕೊಳ್ಳುವಂತ ಸೌಭಾಗ್ಯ ಒದಗಿ ಬರಲಿಲ್ಲಲ್ಲ ಎನ್ನುವುದಾಗಿ ಎಲ್ಲಿಲ್ಲದಂಥ ಸಂತಾಪಕ್ಕೆ ಪಾಪ ಎರವಾಗಿದ್ದಾಳೆ. ಪಾಪ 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 ಪಾಪ. ಪಾಂಚಾಲೆ ಕಥೆ ಇದಾಯಿತು. ಬಾಕಿಯವರ ಬಗ್ಗೆ ಯೋಚನೆ ಮಾಡ್ತೇನೆ ನಾನು. ಈ ಭೀಮನ ವಿಷಯದಲ್ಲಿ ಇಂಥ ಆಘಾತಕಾರಿ ಅಂತ ಕೆಲಸವನ್ನು ನಾನು ಮಾಡಿದ್ರು ಇಲ್ಲಿ ನಿಂತಂಥವರು ಒಬ್ಬರೂ ಕೂಡ ಯಾವುದೇ ಪ್ರತಿಕ್ರಿಯೆಯನ್ನು ತೋರಿ ಸುಮ್ಮನೆ ನಿಂತ್ಕೊಂಡಿದ್ದಾರಲ್ಲ. ಮತ್ತೆ ಯಾರು ಸುಮ್ಮನಿದ್ರು ಪಾರ್ಥ ಸುಮ್ಮನೆ ಇರುವವನಲ್ಲ, ಹಾಗಿದ್ದು ಕೂಡ ಸುಮ್ಮನೆ ಇದ್ದಾನಲ್ಲ. ನೋಡೋಣ, ಅವನನ್ನೇ ಕೆದಕಿ ಕೇಳ್ತೇನೆ ನೋಡೋಣ.
ಕೆಡೆದ ಭೀಮಾನ ಕಂಡು ಕೆಡುಕರಂತಿ ಹಿರಿಂದು, ಕೆಡೆದ ಭೀಮಾನ ಕಂಡು, ಕೆಡೆದ ಭೀಮಾನ ಕಂಡು, ಕೆಡೆದ ಭೀಮಾನ ಕಂಡು ನೋಡಿ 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 ನೋಡಿರಿ ಧರ್ಮಜ ಬಲು ಗುಣಾದಿಗಳೇ.
ಹಾ ಅರ್ಜುನ, ಸುಮ್ಮನೆ ನಿಂತುಕೊಂಡಿದ್ದೀಯಲ್ಲ.
ನಿಂತ್ಕೊಂಡಿದ್ದಾರೆ. ಬಾ ಇಳಿ ಗಾಂಡೀವ, ತೊಡು ಶರ, ಬಿಡು ಕಡಿ ನನ್ನ ಶಿರವನ್ನ. ಆಹಾ, ನರನೊಳಗಿದ್ದ ನರವೇ ಸತ್ತು ಹೋಗೈತೆ. ಹಾಗಾದ್ರಿಂದ ಅವ ಮಾತಾಡುವ ಪರಿಸ್ಥಿತಿಲಿ ಇಲ್ಲ, ಸುಮ್ಮನೆ ನಿಂತ್ಕೊಂಡು ಬಿಟ್ಟಿದ್ದಾರೆ. ಬಿಡಿ, ಇವರೆಲ್ಲರ ವಿಷಯದಲ್ಲಿ ನಾವು ಕರೆದು ಏನು ಹೇಳಿದ್ರು ಪ್ರಯೋಜನ ಇಲ್ಲ. ಸುಮ್ಮನೆ ನಾನು ಇದುವರೆ ಕಂಠಶೋಷಣೆ ಮಾಡಿಕೊಂಡ ಹಾಗಾಯ್ತು, ಒಂದಿಷ್ಟು ಮೈ ಬೆವರನ್ನು ಸುರಿಸಿದ ಹಾಗಾಯ್ತು. ನಮಗೆ ಏನು ಫಲಿತಾಂಶ ಬರಬೇಕೋ ಅದು ಬರಲಿಲ್ಲ. ಅಂದ್ರೆ ಭೀಮ ಸತ್ತ ಬಗ್ಗೆ ಮುಂದೇನು ಈ ಯುದ್ಧದ ವಿಷಯದಲ್ಲಿ ಇದರ ಇತ್ಯರ್ಥ ಆಗ್ಬೇಕಿದ್ರೆ ಈ ನಮ್ಮ ಪ್ರಶ್ನೆಗೆ ಉತ್ತರ ಸಿಗಬೇಕು. ಉತ್ತರ ಕೊಡುವವರು ಯಾರಿದ್ದಾರೆ? ಇವರ ಹತ್ರ ಸಾಧ್ಯ ಇಲ್ಲ. ಹಾಗೆ ಅಂತ ಒಬ್ಬ ಇದ್ದಾನೆ, ಅವನೇ ಓಲಿ ನಿಂತ್ಕೊಂಡಿದ್ದಾನಲ್ಲ, ಕೃಷ್ಣ ಕೃಷ್ಣ, ಪಾಂಡವರ ದೇವರು, ಬಾವಾ ಬಂಡಿ ಬೋವ. ಈ ಕೃಷ್ಣ ಏನಾದ್ರು ಇವ್ರನ್ನ ಆಡಿಸಿದನ ಆಡ್ತಾರೆ, ಇಲ್ಲಾದ್ರೆ ಇದ್ದಲ್ಲೇ ಇದ್ಕೊಂಡು ಬಿಡ್ತಾರೆ. ಹೀಗೆ ತಮ್ಮಷ್ಟಕ್ಕೆ ತಾವು ನಿಷ್ಕ್ರಿಯ ವ್ಯಕ್ತಿಗಳಾಗಿದ್ದಂಥ ಇವರನ್ನ ಕೇಳುವುದಕ್ಕಿಂತ ಇವರನ್ನ ಆಡಿಸುವಂಥ ಯಾವ ಕೃಷ್ಣ ಇದ್ದಾನೋ ಸ್ವಲ್ಪ ಅವರನ್ನು ಮಾತಾಡಿಸಿದ್ರೆ ಸ್ವಲ್ಪ ಸಾಕ, ನಮಗೆ ಬೇಕಾದಂಥ ಫಲಿತಾಂಶ ಸಿಕ್ಕಿತ್ತು ನೋಡೋಣ.
ಕಪಟ ನಾಟಕ ರಂಗ ಆ ಕಪಟ ನಾಟಕ ರಂಗ, ಕಪಟ ನಾಟಕ ರಂಗ, ಕಪಟ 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 ನಾಟಕ ಕಪಟ ನಾಟಕ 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 ರಂಗ ಕಪಟ ನಾಟಕ ರಂಗ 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 ಗುಪಿತ ಏನು ನಿನ್ನಂಗ ಗುಪಿತ ಏನು ನಿನ್ನಂಗ. ನೀ ಪೂರ್ಣ ಭೀಮನ ನೋಡು, ನಿಪುಣ ಭೀಮನ ನೋಡು, ಚಪಳತ್ವದಿ ಮಾತಾಡು
ಚಪಳತ್ವದಿ
ಮಾತಾಡು ಮಾತಾಡು ಮಾತಾಡು. ನಿಪುಣ ಭೀಮನ ನೋಡು, ಚಪಳತ್ವದಿ ಮಾತಾಡು. ಕಪಟ ನಾಟಕ ರಂಗ ಗುಪಿತವೇನೋ ನಿನ್ನಂಗ. ನಿಪುಣ ಭೀಮನ ನೋಡು, ಭೀಮನ ನೋಡು, ಚಪಳತ್ವದಿ ಮಾತಾಡು ಮಾತಾಡು.
ಮಾತಾಡು.
ನೋಡಿರಿ ಆ ನಿಪುಣ ಭೀಮನ ನೋಡು ಚಪಳತ್ವದಿ ಮಾತಾಡು ಮಾತಾಡು.
ಕೃಷ್ಣಯ್ಯ, ಓ ಕಪಟ ನಾಟಕದ ರಂಗ, ನಾಟಕವೇ ಒಂದು ವಿಧದಲ್ಲಿ ಕಾಪಟ್ಯದಿಂದ ಕೂಡಿದ್ದು, ಅದು ಸಹಜವಾದದ್ದಲ್ಲ. ಅಂಥ ನಾಟಕದಲ್ಲಿ ನೀನು ನಾಟಕವನ್ನು ಮಾಡುತ್ತೀಯಾ? ನಾಟಕ ಅಂದ್ರೆ ಅರ್ಥ ಏನು? ನಟನೆ. ನನ್ನ ಹಾಗೋ ಅಲ್ಲ ನಿನ್ನ ಹಾಗೋ ಯಾವನೊಬ್ಬ ಮಾಡ್ತಾನೆ, ಅದನ್ನೇ ನಟನೆ ಅಂತ ಹೇಳೋದು, ಅದಕ್ಕೆ ನಾಟಕ ಅಂತ ಹೇಳೋದು. ಅಂಥ ನಟನೆಯನ್ನು ನೀನು ಮಾಡುವುದರಲ್ಲಿ ನಿಪುಣ ಎನ್ನುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಕೃಷ್ಣ, ಆ ವಿಷಯದಲ್ಲಿ ನಾನು ಬಹಳಷ್ಟು ವ್ಯಾಖ್ಯೆಯನ್ನು ಮಾಡಲಿಕ್ಕೆ ಮುಂದುವರಿಯುವುದಿಲ್ಲ, ಇಲ್ಲಿಗೆ ಅದನ್ನು ಮೊಟಕುಗೊಳಿಸ್ತೇನೆ. ಯಾಕೆ ಅಂತಂದ್ರೆ ನಮ್ಮವರಿಗೆ ಸ್ವಲ್ಪ ಆತುರ ಇದೆ. ಹಾಗಾಗಿ ಕೃಷ್ಣ, ಅಂದು ಸಂಧಾನಕ್ಕೆ ಬಂದ ಕಾಲದಲ್ಲಿ ಹೇಳಿದೆ, ಕೆಲವು ಪಾತಕ್ಕೆ ಒಲಿದು ಪಾಂಡವರು ಒಳ ಕೂಡಿಕೋ, ಕೊಲಿಸಲಾರನು ಸರ್ವಥಾ ಕೊಳುಗೊಳದಿ ನಿನ್ನ. ಆ ಕಾಲದಲ್ಲಿ ನಾನು ಒಂದು ಮಾತನಾಡಿದ್ದೇನೆ, ಥುರಕ್ಕೆ ಬೆದರುವುದಿಲ್ಲ ರಿಪುಗಳ, ಕರಸಿಕೊಡುವವನಲ್ಲ ರಾಜ್ಯವ, ಹರಣದ ಆಸೆಗಳಿಲ್ಲ ಎನ್ನುವುದಾಗಿ. ಇದುವರೆಗೆ ನನ್ನ ಬಂಧು ಬಾಂಧವರು ಎಲ್ಲವರು ಯಮನಾಲಯವನ್ನು ಸೇರಿದ್ದಾರೆ. ಯುದ್ಧವನ್ನ ಮುಂದುವರಿಸುತ್ತಾ ಇದ್ದೇನೆ. ಪಾಂಡವರನ್ನ ಕರೆದು ಒಂದು ರಾಜ್ಯವನ್ನು ಅಥವಾ ಐದು ಗ್ರಾಮವನ್ನು ಏನನ್ನೂ ಕೊಡ್ಲಿಕ್ಕೆ ನಾನು ಮುಂದಾಗಲಿಲ್ಲ. ಹೀಗಿದ್ದರೂ ನನ್ನನ್ನಿದೆ ಕೊಲ್ಲಿಸಲಿಕ್ಕಾಗಲಿಲ್ಲ ಎನ್ನುವಾಗ ಇಲ್ಲಿ ನನ್ನದಾಂಥ ಪೌರುಷ ವಿಜಯಧ್ವಾನವನ್ನು ಊದಿದೆ. ನಿನ್ನ ದೈವ ಎನ್ನುವಂತಹದ್ದು ವಿಫಲತೆಯನ್ನು ಹೊಂದುತ್ತಾ ಇದೆ. ಹೇಳು ಈಗಲಾದರೂ. ಇದುವರೆಗೆ ಅಂದ್ರೆ ಸೃಷ್ಟಿ ಆದಿಯಿಂದ ಇಂದಿನವರೆಗೆ ದೈವಕ್ಕೂ ಪೌರುಷಕ್ಕೂ ಸಂಘರ್ಷ ಉಂಟಾದಾಗ ಅಲ್ಲಿ ಗೆದ್ದದ್ದಲ್ಲ ದೈವ ಅಂತ ಕೇಳಿದ್ದೇನೆ. ಈಗ ಈ ಸುಯೋಧನನ ಪೌರುಷ ಪರಾಕ್ರಮ ವಿಜಯಧ್ವಾನವನ್ನು ಊದಿದೆ. ಹೇಳು, ಈ ಲೋಕದಲ್ಲಿ ಪೌರುಷವೇ ಪ್ರಧಾನ. ಹಾಗೆ ಹೇಳಿದೆಯಾದ್ರೆ ಇದ್ದ ಭೀಮನಿಗೊಂದು ವ್ಯವಸ್ಥೆ, ಯುದ್ಧ ನಡೆಯುವುದಕ್ಕೊಂದು ವ್ಯವಸ್ಥೆಯನ್ನು ಮಾಡ್ತೇನೆ. ಅಲ್ಲ, ದೈವಕ್ಕೆ ಸಂಪೂರ್ಣವಾದಂತಹ ಸ್ವಾಯತ್ತತೆ ಇದೆ, ಅದು ಶ್ರೇಷ್ಠವಾದದ್ದು ಏನನ್ನೂ ಮಾಡಬಲ್ಲದು ಎಂಬುದಾಗಿ ನಿನಗೆ ಹಮಾಹಮಿಕೆ ಇದ್ರೆ ಬಿದ್ದ ಭೀಮನಿಗೆ ವ್ಯವಸ್ಥೆಯನ್ನು ಮಾಡು. ನಿಂತು ಹೋದ ನಾಟಕ, ಯುದ್ಧ ಎನ್ನುವ ನಾಟಕ ಮುಂದುವರಿಯುವುದಕ್ಕೆ ಅವಕಾಶವನ್ನು ಮಾಡಿಕೊಡು. ಬರಲಿ ಫಲಿತ.
ಇಂದಿರೇಶ ಮುಕುಂದಲಾಲಿಸು ಈ ವಾಯುಸುತನು ಸಿರಿಂದು ಬಸರಿಸುವಂದ ತೋರಿಸು. ಮಂದರಾದರ ಸುಂದರಾನನ ನಂದ ಕಂದ ಸನಂದನ ಮುನೀಂದ್ರ ವರದ ಖಗೇಂದ್ರ ವಾನ ಸಿಂಧು ಶಯನ ಇಂದು ಧರನೇ ಇಂದಿರೇಶ ಮುಕುಂದಲಾಲಿಸು ಈ ವಾಯುಸುತನು ಸಿರಿಂದು ಪಸರಿಸುವಂದ ತೋರಿಸು.
ಕೃಷ್ಣ, ಮುಳುಗುತ್ತಿರುವ ಮಂದರ ಪರ್ವತವನ್ನ ಕೂರ್ಮನಾಗಿ ಎತ್ತಿ ಹಿಡಿದವನಂತ ನೀನು.
ಧರ್ಮಜ, ಹ
ಪಾಂಡವರ ಬದುಕೇ ಮುಳುಗ್ತಾ ಇದೆ, ಯಾಕೆ ಸುಮ್ಮನೆ ಇದ್ದಿ? ಇದು ಅವನ ತಮ್ಮನಾಗಿರುವಂತಹ ಭೀಮಸೇನ ಧರೆಯಲ್ಲಿ ಹೊರಗಿದ್ದಾನೆ. ಅವ ಉಸಿರಾಡದೇ ಇದ್ರೆ ಪಾಂಡವರೆಲ್ಲರೂ ಸತ್ತ ಹಾಗೆ ಅಲ್ವೇ?
ಹ
ಯಾಕೆ ಮೊದಲಾಡಿದಂತಹ ಮಾತಿನ ಪ್ರಕಾರವಾಗಿ ಒಬ್ಬ ಪಾಂಡವ ಸತ್ತ ಅಂತ ಆದ್ರೆ ನಾವೆಲ್ಲ ಸುಯೋಧನನ್ನ ಸೇವೆಯನ್ನ ಮಾಡಿಕೊಂಡಿರ್ತೇವೆ.
ಹ
ಆದ್ದರಿಂದ ಕೃಷ್ಣ, ಈ ಪಾಂಡವರು ಅಲ್ಲ ನಿನ್ನ ಭಾವಂದಿರು ಸುಯೋಧನನ ಸೇವೆಯನ್ನ ಮಾಡಿಕೊಂಡಿರ್ಬೇಕು ಎನ್ನುವುದಾಗಿ ನಿನ್ನ ಆಸೆ.
ಓ ಹ
ಆ ಕಾರಣಕ್ಕಾಗಿ ಇಲ್ಲಿವರೆಗಾಗಿ ನಮ್ಮನ್ನ ಬದುಕಿಸಿದ್ದೀಯ ಕೃಷ್ಣ.
ಧರ್ಮಜ, ಭಯಪಡಬೇಕಾದಂತ ಅಗತ್ಯ ಇಲ್ಲ.
ಕಾಪಾಡು, ಕಾಪಾಡು, ಕಾಪಾಡು.
ಇಷ್ಟೊತ್ತು ಇವು ಕುಡಿದಿದ್ದೆ ಯಾಕೆ ಗೊತ್ತಾ? ಆರುತ್ತಿರುವ ಹಂತದಲ್ಲಿರುವಂತಹ ದೀಪ ಜಾಜ್ವಲ್ಯಮಾನವಾಗಿ ಉರಿತದಂತೆ. ಅಂದ್ರೆ ಎಣ್ಣೆ ಖಾಲಿ ಆಯ್ತು ಅಂತಲೇ ಲೆಕ್ಕ. ಇನ್ನು ಎಣ್ಣೆ ಖಾಲಿ ಆಗ್ತಾ ಬಂತು. ಹಾಗಾಗಿ ಭಯಪಡಬೇಡ, ಭೀಮನನ್ನ ನಾನು ಎಬ್ಬಿಸ್ತೇನೆ.
ಸ್ವಾಮಿ ನಮೋ ನಮಃ. ಸುಯೋಧನನನ್ನ ಕೊಂದ ಹಾಗಾಯಿತು.
ಹೌದು.
ಆಮೇಲೆ ಇವನನ್ನು ಇಷ್ಟಕ್ಕೆ ಬಿಡುವುದು ಅಲ್ಲ ಇವನ.
ಆಹಾ, ಭೀಮಸೇನ, ಅವನನ್ನ ದರಕ್ಕೆ ಕಡಹಿದ್ದಿ ಅವನ ಮುತ್ತಿನ ಕಿರೀಟವನ್ನು ತುಳಿಯುವುದಕ್ಕೆ ಮುಂದಾಗಬೇಡ.
ಅಲ್ಲ, ಅವನು ಮಾಡಿದ್ದು ಬಹಳ ಅನ್ಯಾಯ ಉಂಟು.
ಆಗಲಿ,
ಆ ಸಿಟ್ಟನ್ನ ತೀರಿಸಿಕೊಳ್ಳುವ ಅಂತ ಹೀಗೆ ಮಾಡಿದ್ದು ನಾನು.
ಅವನ ಯೋಗ್ಯತೆಗೆ ತಕ್ಕುದಾಗಿ ಅವಕಾರ್ಯವನ್ನ ಮಾಡಿದ್ದಾನೆ. ನಾವು ಹಾಗೆ ಮಾಡಿದರೆ
ಹೌದು, ಅವನ ಹಾಗೆ ಆಯಿತು. ನಾವು ನಮ್ಮಲ್ಲಿ ಭಿನ್ನತೆಯನ್ನು ಕಾಣುವುದಕ್ಕೆ ಸಾಧ್ಯ ಇಲ್ಲ.
ಆದ್ದರಿಂದ ನಾವು ಪಾಂಡವರು, ನಾವು ಕೌರವರಲ್ಲ.
ಹೌದು. ಆಹಾ.
ಆ ಕಾರಣದಿಂದ ಅದು ಸಲ್ಲ. ಈಗ ಮಾಡಬೇಕಾದಂತಹ ಕಾರ್ಯ ಏನು, ಮುಂದಿನ ಅಡಿ ಏನು?
ಧರ್ಮಜ, ಇಂದಿನ ರಾತ್ರಿಯನ್ನ ಓಘವತಿ ತೀರದಲ್ಲಿ ಕಳೆದು ನಾಳಿನ ಮುಂಜಾನೆಯಲ್ಲಿ ಪುರವನ್ನ ಸೇರಿ ಮುಂದಿನ ಕಾರ್ಯ ಏನು ಅಂತ ನಿರ್ಧರಿಸೋಣ.
ಸ್ವಾಮಿ,
ಹೇಳಿ.
ನಮೋ ನಮಃ.